ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome to our YouTube channel. ಇವತ್ತು ನಾನು ಮೊಸಪ್ಪು ಸಾರನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಮೊಸಪ್ಪಿಗೆ ನೀವು ಮೊಸಪ್ಪು ಮಾರ್ಕೆಟಲ್ಲಿ ಮೊಸಪ್ಪು ಸೊಪ್ಪಿಗೆ ಸೊಪ್ಪು ಕೊಡಿ ಅಂದರೆ ಕೊಡ್ತಾರೆ, 20 ರೂಪಾಯಿಗೆ ಇಲ್ಲ 30 ರೂಪಾಯಿಗೆ ತಂದುಬಿಟ್ಟು ಅದನ್ನು ಬಿಡಿಸ್ಕೊಂಡು ನೀಟಾಗಿ ತೊಳ್ಕೊಬೇಕು ನೀರಲ್ಲಿ. ತೊಳ್ಕೊಂಡ್ಮೇಲೆ ಅದಕ್ಕೆ ನಾವು ಸ್ವಲ್ಪ ಈರುಳ್ಳಿಯನ್ನು ಹಾಕ್ತಿದ್ದೀನಿ, 2 ಈರುಳ್ಳಿ, ಒಂದು ಟೊಮಾಟೊ, ಒಂದೆರಡು ಮೆಣಸಿನ್ಕಾಯನ್ನು ಕೂಡ ಹಾಕ್ಕೊಳ್ಳಿ ಅದರೊಳಗೆ ಖಾರಕ್ಕೆ. ಹಾಗೆ ಸ್ವಲ್ಪ ಬೇಳೆಯನ್ನು ಹಾಕ್ಕೊಳ್ಳಿ, ತೊಗರಿಬೇಳೆಯನ್ನು ಹಾಕ್ಕೊಳ್ಳಿ. ಇದು ನಿಮಗೆ ಮುದ್ದೆಗೂ ಚೆನ್ನಾಗಿರುತ್ತೆ, ಮತ್ತು ಅನ್ನ ಸಾಂಬಾರಿಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಕೂಗಿಸ್ಬಿಟ್ಟು ನಾವು ಕುಕ್ಕರಲ್ಲಿ ಕೂಗಿಸ್ಬಿಡ್ತೀನಿ. ಇವಾಗ ಇದನ್ನು ಸ್ವಲ್ಪ ಸೊಪ್ಪನ್ನು ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊತೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಸಣ್ಣ ನುಣ್ಣಗೆ ಮಾಡ್ಕೋತೀನಿ. ನೋಡಿ, ಸೊಪ್ಪು ಮಾತ್ರ ತೆಗೆದುಕೊಳ್ಳಿ, ಸ್ವಲ್ಪ ಸ್ವಲ್ಪ ಸೊಪ್ಪು, ಟೊಮಾಟೊ ಇದು ಇದೆಯಲ್ವ ಅದನ್ನು ತೆಗೆದ್ಬಿಟ್ಟು ಜಾರ್ಗೆ ಹಾಕ್ಕೊಳ್ಳಿ. ಯಾರು ಸೊಪ್ಪು ತಿನ್ನಲ್ಲಲ್ವ, ಈ ಥರ ಸಾಂಬಾರು ಮಾಡಿ ಕೊಡ್ಬೋದು, ಚೆನ್ನಾಗಿರ್ತತೆ. ನಿಮ್ಮ ಮನೇಲಿ ಯಾರಾದ್ರು ಸೊಪ್ಪು ತಿನ್ನಲ್ಲ ಅಂತಂದರೆ, ಸೊಪ್ಪು ತಿನ್ನಲ್ಲ ಅಂದರೆ ಈ ಥರ ಸಾಂಬಾರು ಮಾಡಿಬಿಟ್ಟು ಉಣಿಸ್ಬೋದು. ನೋಡಿ, ಈ ಥರ ಸೊಪ್ಪು ಮಾತ್ರ ತೆಗೆದ್ಬಿಟ್ಟು ನೀವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಅದನ್ನು ಫುಲ್ ನುಣ್ಣಗೆ ಮಾಡ್ಕೋಬೇಕು. ನಾನು ಅದಕ್ಕೆ ಮೆಣಸಿನ್ಕಾಯಿನ ಹಾಕಿರಲಿಲ್ಲ ರುಬ್ಬಕ್ಕೆ, ಇದು ಕುಕ್ಕರ್ಗೆ, ಅದಕ್ಕೆ ಮೇಲೆ ಹಾಕ್ತಾಯಿದ್ದೀನಿ ಒಂದು 4 ಮೆಣಸಿನ್ಕಾಯಿ ಖಾರಕ್ಕೆ. ನೋಡಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ತೊಗೊಳ್ಳೋಣ. ಹಾಗೆ ಕರಿಬೇವು ಕೊತ್ತಂಬರಿ ಹಾಕೋಬೇಕು. ಆಮೇಲೆ ನಾವು ರುಬ್ಬಿರ್ತೇವಲ್ವ, ಆ ರುಬ್ಬಿದ್ದನ್ನು ಹಾಕೊಂಬಿಡ್ಬೇಕು ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಅನ್ನಕ್ಕೆ, ಮುದ್ದೆಗೆ. ಮುದ್ದೆ ಅಂತೂ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಕಟುಕು ರೊಟ್ಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಕಟು ರೊಟ್ಟಿಲಿ ಹಚ್ಕೊಂಡು ತಿನ್ಬೋದು. ನೋಡಿ, ನಾನು ಇವಾಗ ರುಬ್ಕೊಂಡಿದ್ನಲ್ವ, ಅದನ್ನು ಹಾಕೋತಿದ್ದೀನಿ ಇವಾಗ. ತುಂಬ ಚೆನ್ನಾಗಿರ್ತತೆ. ಸ್ವಲ್ಪ ನೀವು ಇದಕ್ಕೆ ನೋಡಿ, ಬೇಳೆ ಇತ್ತಲ್ವ, ನಾನು ಬೇಳೆನ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಇದನ್ನು 2 ದಿನ ಆದರೂ ಇಟ್ಕೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ. ಮೇಲೆ ನಾನು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ, ಉಪ್ಪು ಕೂಡ ಹಾಕ್ಕೊತೀನಿ ಟೇಸ್ಟ್ಗೆ. ಖಾರನ ಮೊದಲೇ ಹಾಕ್ಕೊಂಡಿದ್ದೀನಿ, ಖಾರ ಏನು ಬೇಡ.
ನೋಡಿ, ನೋಡಿದ್ರಲ್ಲ ಹೇಗೆ ಮಾಡಿದ್ದೇವೆ ಅಂತ. ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ, ಸಖತ್ತಾಗಿರುತ್ತೆ. ಅನ್ನ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ ಹೇಗಾಗಿದೆ ಅಂತ ನೋಡಿದ್ರಲ್ಲ ಹೇಗೆ ಮಾಡಿದ್ದೇವೆ ಅಂತ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.